ಸಾರ್ವಜನಿಕರು, ಪ್ರಜ್ಞಾವಂತರು ಬಾಲ್ಯ ವಿವಾಹ ಪದ್ಧತಿಯನ್ನ ನಿರ್ಮೂಲನೆಗೊಳಿಸೋದಕ್ಕೆ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಆರೋಗ್ಯಪೂರ್ಣ ಸಮಾಜ ನಿರ್ಮಿಸೋಕೆ ಸಾಧ್ಯ ಅಂತ ಚಳ್ಳಕೆರೆ ಡಿವೈಎಸ್ಪಿ ಟಿಬಿ ರಾಜಣ್ಣ ತಿಳಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ವತಿಯಿಂದ ಬಾಪೂಜಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಬಾಲ್ಯ ವಿವಾಹ ಹಾಗೂ ಪೋಕ್ಸೋ ಕಾಯ್ದೆ ಕುರಿತು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ತಂದೆ ತಾಯಿಗಳು ನಿಮಗೆ ಬುದ್ಧಿ ಮಾತನ್ನು ಹೇಳುವುದಕ್ಕಿಂತ ಹೆಚ್ಚಾಗಿ ಬೇರೆಯವರು ಹೇಳ್ದನ್ನು ಕೇಳ್ಬಿಡ್ತೀರ. ಆಗ ನಿಮ್ಮ ಭವಿಷ್ಯಕ್ಕೆ ಹೊಡೆತ ಬೀಳ್ತದೆ. ಚೇತರಿಸಿಕೊಳ್ಳುವ ಶಕ್ತಿ ನಿಮ್ಗಿದೆಯಾ ಈಗ? ಇನ್ನು ಕಂಕಳಲ್ಲಿ ಬರುವ ಮಕ್ಕಳು ನೀವು, ಹೌದಲ್ಲ? ಇನ್ನು ನಿಮ್ಮ ತಂದೆ ತಾಯಿ ಸಂದರ್ಭ ಬಂದಾಗ ಎತ್ಕೊಂಡ್ಬಿಡ್ತಾರೆ, ಎತ್ತಿ ಹೆಗಲಲ್ಲಿ ಕೂರಿಸ್ಕೊಂತಾರೆ, ಕಂಗಳಲ್ಲಿ ಕೂರಿಸ್ಕೊಂತಾರೆ, ಹೌದಲ್ಲ? ಯಾವ ಇನ್ನು ಎಷ್ಟು ಮಕ್ಕಳು? ಮೂರು ಅಡಿ ನಾಲ್ಕು ಅಡಿ ಇರ್ತೀರಲ್ಲ ನೀವು, ಹೌದಲ್ಲ? ನಾನು ಅಷ್ಟೇ, ನಮ್ಮ ಮಗಳು ನಾವು ಸಹ ಹೆಗಲಲ್ಲಿ ಕೂರಿಸ್ಕೊಳ್ಳೋದು, ಅಥವಾ ಅಲ್ಲಿ ನೋಡಿದ್ರೆ ಇನ್ನು ಮೇಲೆ ಕೂರಿಸ್ಕೊಂಡು ಮೇಲೆ ತೋರ್ಸೋದು, ಚಂದಮಾಮನ್ ತೋರ್ಸೋ ವಯಸ್ಸು ನಿಮ್ಗೆ ಇನ್ನೂ, ಹೌದಲ್ಲ? ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇಂತಹ ಘಟನೆ ಏನಾದ್ರು ನಡೆದು ನಡೆದಿದ್ದಲ್ಲಿ, ನಡೆದ ವಿಷಯ ಗೊತ್ತಾದಲ್ಲಿ ಯಾರೆಲ್ಲ ದೂರು ಕೊಡಬಹುದು, ಅಂಗನವಾಡಿಯಿಂದ ಹಿಡಿದು, ಆಶಾ ಕಾರ್ಯಕರ್ತರಿಂದ ಹಿಡಿದು, ಪಂಚಾಯತ್ ಸದಸ್ಯರಿಂದ ಹಿಡಿದು, ಪೊಲೀಸ್ ಇಲಾಖೆ ಅದು ಮೆಂಟ್ ಫಾರ್ ಬಿಡಿ, ಯಾರೇ ವ್ಯಕ್ತಿ ಇಂಥ ಘಟನೆ ನಡೆದಿದ್ದಲ್ಲಿ ಕೂಡಲೇ ಅದಕ್ಕೆ ಮಕ್ಕಳ ದೂರವಾಣಿ ಕೇಂದ್ರ ಅಂತ ಹೇಳಿ ಒಂದು ಓಪನ್ ಮಾಡಿದ್ದಾರೆ. ಯಾಕೆ? ಗೌಪ್ಯತೆಯನ್ನು ಕಾಪಾಡಿಕೊಳ್ಬೇಕು ಅಂತ. ಈ ವಿಷಯವನ್ನು ಮಕ್ಕಳ ಮೇಲೆ ಏನಾದರೂ ದೌರ್ಜನ್ಯ ನಡೆದಲ್ಲಿ, ಉದಾಹರಣೆಗೆ ಏನು ತಿಳ್ಕೊಳ್ಬಾರ್ದು, ನಮ್ಮ ಸದಸ್ಯರು ಬರ್ತಾರೆ ಗ್ರಾಮ ಪಂಚಾಯತ್.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.